ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಲ್ಲಿ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಕಾರ್ಯಕ್ರಮ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಈ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ನಿಮ್ಮ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಿನ್ನೆ ಸಾಯಂಕಾಲ 7:30ಕ್ಕೆ ಒಂದು ಸಂಚಿಕೆ ಮಾಡಿದ್ದೆ. ಅದರಲ್ಲಿ ಪುಷ್ಯ ನಕ್ಷತ್ರದ ದಿನ 3 ಒಣಮೆಣಸಿನಕಾಯಿಯಿಂದ ಶತ್ರುನಾಶದ ಬಗ್ಗೆ ಎಪಿಸೋಡ್ ಮಾಡಿದ್ದೆ. ಆದ್ರೆ ಬಾಯಿ ತಪ್ಪಿ ಅದಕ್ಕೆ ಸ್ವಾತಿ ನಕ್ಷತ್ರ ಅಂತ ಹೇಳಿದ್ದೆ. ಹಾಗಾಗಿ ಅದು ಪುಷ್ಯ ನಕ್ಷತ್ರವೇ ಸರಿ, ಸ್ವಾತಿ ನಕ್ಷತ್ರ ಅಲ್ಲ. ಹಾಗಾಗಿ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ, ಕ್ಷಮೆ ಕೇಳ್ತಾ ಇದ್ದೀನಿ. ಅದನ್ನ ತಾವು ದಯಮಾಡಿ ಪುಷ್ಯ ನಕ್ಷತ್ರವೇ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಈಗಲೂ ಕೂಡ ಇವತ್ತು ನೀವು ಆ ರೆಮಿಡಿಯನ್ನ ಮಾಡ್ಕೋಬಹುದು, ಇನ್ನೂ ಸಮಯಾವಕಾಶವಿದೆ. ಈ ಸಂಚಿಕೆಯನ್ನ ಮುಗಿಸಿ ನಿನ್ನೆ ನಾನು ಸಂಚಿಕೆಯಲ್ಲಿ ಹೇಳಿದ ಪ್ರಕಾರ 3 ಒಣಮೆಣಸಿನಕಾಯಿಯಿಂದ ಶತ್ರುನಾಶದ ರೆಮಿಡಿ ಇವತ್ತು ಕೂಡ ಮಾಡ್ಕೋಬಹುದು. ಅದನ್ನ ನೀವು ಪುಷ್ಯ ನಕ್ಷತ್ರ ಅಂತಾನೆ ಕನ್ಸಿಡರ್ ಮಾಡ್ಕೊಳ್ಳಿ, ಸ್ವಾತಿ ನಕ್ಷತ್ರ ಅಲ್ಲ. ಬನ್ನಿ, ಹಾಗಾದ್ರೆ ಇವತ್ತಿನ ಸಂಚಿಕೆಯನ್ನ ನಾನು ಮುಂದುವರಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿ ವೀಕ್ಷಕರೇ ಅದ್ಭುತವಾದಂತಹ ವಿಷಯ ತಗೊಂಡ್ಬಂದಿದ್ದೀನಿ. ಅದೇನಪ್ಪಾ ಅಂದ್ರೆ, ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಕಷ್ಟಗಳು ಒಮ್ಮೆಲೆ ಎದುರುಗಡೆ ಬಂದು ನಿಂತು ಬಿಡುತ್ತೆ. ಏನ್ ಮಾಡ್ಬೇಕು ಅಂತಾನೆ ತೋಚೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಒಂದೇ ಒಂದು ಮ್ಯಾಜಿಕ್ ನಂಬರ್ ಅನ್ನ ಬರೆದು ಬಿಟ್ಟು ನಮ್ಮ ಜೇಬಲ್ಲಿ ಅಥವಾ ಪರ್ಸ್ನಲ್ಲಿ, ವ್ಯಾನಿಟಿ ಬ್ಯಾಗ್ನಲ್ಲಿ ಇಟ್ಟುಕೊಳ್ಳೋದ್ರಿಂದ ಅದ್ಭುತವಾಗಿ ಕೇವಲ 4 ದಿನಗಳಲ್ಲಿ ಆ ಸಮಸ್ಯೆಗೆ ಪರಿಹಾರವನ್ನ ಯೂನಿವರ್ಸ್ ಸೂಚಿಸುತ್ತೆ. ಅದರಿಂದ ಹೊರಗಡೆ ಕೂಡ ಬರುತ್ತೆ. ಆದ್ರೆ ಒಂದು ಕಂಡೀಷನ್ ಏನು ಅಂದ್ರೆ, ನೆಗೆಟಿವ್ ಆಗಿ ಮಾತಾಡಬಾರ್ದು, ನೆಗೆಟಿವ್ ಅಫರ್ಮೇಷನ್ ಶಬ್ದಗಳನ್ನ ಉಚ್ಚಾರಿಸಬಾರ್ದು. ಅಂದ್ರೆ ನನಗೆ ಕಷ್ಟ ಇದೆ, ಸಾಲ ಇದೆ, ನನಗೆ ದುಃಖ ಇದೆ, ನನಗೆ ದರಿದ್ರತನ ಇದೆ, ನನಗೆ ಯಾವ ಕೆಲಸ ಆಗ್ತಾ ಇಲ್ಲ, ಈ ತರ ನೆಗೆಟಿವ್ ಶಬ್ದಗಳನ್ನ ಉಪಯೋಗಿಸಬಾರ್ದು. ನೋಡಿ, ಆ ವಿಶೇಷ ಒಂದು ನಂಬರ್ ಅನ್ನ ನಿಮಗೆ ಡಿಸ್ಪ್ಲೇ ಮಾಡ್ತೀನಿ. ಅದನ್ನ ನಿಮ್ಮ ಮುಂದೆ ಡಿಸ್ಪ್ಲೇ ಮಾಡೋದಕ್ಕೆ ಬಂದಿದ್ದೀನಿ. ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೂಡ ಕೊಡ್ತೀನಿ. ಆದ್ರೆ ಈ ಒಂದು ಮ್ಯಾಜಿಕ್ ನಂಬರ್ ಯಾವಾಗ ಬರೆದಿಟ್ಕೋಬೇಕು, ಅದರ ಉಪಯೋಗ ಹೇಗಾಗತ್ತೆ ಅಂತ ನಾನು ಹೇಳ್ತೀನಿ. ರಾಹು ಸಮಸ್ಯೆ ಬಂದಾಗ ಏನಾಗತ್ತೆ ಅಂತಂದ್ರೆ, ಜೀವನದಲ್ಲಿ ಅತಿ ದೊಡ್ಡ ಕಷ್ಟಕ್ಕೆ ಸಿಲುಕ್ತೀವಿ. ಅದು ಯಾವ ಕಷ್ಟನ ಆಯ್ತು, ನಿಮ್ಮ ಮುಂದೆ ಬಂದ್ ನಿಂತು ಬಿಡುತ್ತೆ. ಅದರಿಂದ ಹೊರಗಡೆ ಹೇಗ್ ಬರಬೇಕು ಅಂತ ಗೊತ್ತಾಗೋದಿಲ್ಲ. ಹಣಕಾಸಿನ ಸಮಸ್ಯೆ ಇರ್ಬೋದು, ದಾಂಪತ್ಯದಲ್ಲಿ ಸಮಸ್ಯೆ ಇರ್ಬೋದು, ಮಕ್ಕಳಿಂದ ಇರ್ಬೋದು, ಅಥವಾ ವೈವಾಹಿಕ ಜೀವನದಲ್ಲಿ ಇರ್ಬೋದು, ಅಥವಾ ಕೋರ್ಟ್ ಕಚೇರಿ ಕೇಸುಗಳಿರ್ಬೋದು, ಗೊತ್ತೇ ಆಗೋಲ್ಲ, ಮುಂದೆ ದಾರಿನೇ ಕಾಣದಂಗಾಗುತ್ತೆ. ಅಂತ ಸಂದರ್ಭದಲ್ಲಿ ಈ ಲಕ್ಕಿ ನಂಬರ್ ಏನಿರುತ್ತೆ ಇದನ್ನ ಬರೆದು ಬಿಟ್ಟು ನಮ್ಮ ಜೇಬಲ್ಲಿ ಇಟ್ಕೊಳ್ಳೋದ್ರಿಂದ ಶೀಘ್ರವಾಗಿ ಅದರಿಂದ ಹೊರಗಡೆ ತರುತ್ತೆ. ಅಂತಹ ಮ್ಯಾಜಿಕಲ್ ನಂಬರ್ ಇದು. ಕೆಲವೊಂದ್ಸಲ ಆಗತ್ತೆ ಅಂತಂದ್ರೆ ಲೇಸಿನೆಸ್, ಯಾವ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲ್ಲ. ನಾಳೆ ಮಾಡಿದ್ರಾಯ್ತು ಬಿಡು, ನಾಡಿದ್ದು ಮಾಡಿದ್ರಾಯ್ತು ಬಿಡು, ಆಮೇಲೆ ಆಮೇಲೆ ತದನಂತರ ಮಾಡಿದ್ರಾಯ್ತು, ಮುಂದೆ ಮಾಡಿದ್ರಾಯ್ತು, ಇಂಥ ಲೇಸಿನೆಸ್ ಕಾಡಿಸ್ತಾ ಇರುತ್ತೆ. ಅದಕ್ಕೂ ಇದು ಮದ್ದು. ಕೆಲವೊಂದು ಕೆಲಸಗಳು ತುಂಬಾ ಡಿಲೇ ಆಗ್ತಾ ಇರುತ್ತೆ, ಆಗೋದೇ ಇಲ್ಲ, ಅಪೂರ್ಣ, ಅರ್ಧಂಬರ್ಧ. ನೀವು ಏನೇ ಕಷ್ಟಪಟ್ಟರು ಕೆಲಸಗಳು ಅರ್ಧಂಬರ್ಧ. ಅಂತಹ ಸಂದರ್ಭದಲ್ಲಿ ಮ್ಯಾಜಿಕ್ ನಂಬರ್ ಯೂಸ್ ಆಗುತ್ತೆ. ಇನ್ನ ಅನ್ಎಕ್ಸ್ಪೆಕ್ಟೆಡ್ ಲಾಸ್ ಆಗುತ್ತೆ. ನಿಮ್ಮ ಕಾರ್ಯ ಕಚೇರಿ ಸ್ಥಳದಲ್ಲಿ ಬೆಂಕಿ ಅವಘಡ ಕಾಣಿಸ್ಕೋಬಹುದು, ಅಥವಾ ಸಡನ್ಲಿ ಲಾಸ್ ಆಗಬಹುದು, ಸಡನ್ ಆಗಿ ಜಾಬ್ ಕೆಲಸ ಹೊರಟು ಹೋಗ್ಬಹುದು, ಅಥವಾ ಸಡನ್ ವ್ಯಾಪಾರದಲ್ಲಿ ಲಾಸ್ ಆಗಬಹುದು, ಆರೋಗ್ಯ ಸಡನ್ ಆಗಿ ಕೈ ಕೊಡಬಹುದು, ಅಥವಾ ಓವರ್ ಥಿಂಕಿಂಗ್, ಹೆಚ್ಚಿನ ತಲೆಯಲ್ಲಿ ಏನೇನೋ ವಿಚಾರಗಳು ಓಡ್ತಾ ಇರುತ್ತೆ, ಇದ್ದಕ್ಕಿದ್ದಂಗೆ ಕೆಟ್ಟ ಚಟಗಳಿಗೆ ದಾಸರಾಗಬಹುದು, ದುಶ್ಚಟಗಳಿಗೆ, ಅಥವಾ ಸಾಂಸಾರಿಕ ಜೀವನ ಇದ್ದಕ್ಕಿದ್ದಂತೆ ಹದಗೆಡಬಹುದು, ಸಡನ್ ಆಗಿ ಅನ್ನೆಸೆಸರಿ ಖರ್ಚುಗಳು, ಎಕ್ಸ್ಪೆನ್ಸಸ್ಗಳು ಬರಬಹುದು, ಮತ್ತೆ ಹಣ ಕಳ್ಕೊಳ್ಬಹುದು, ಒಡವೆ ಕಳ್ಕೊಳ್ಬಹುದು, ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ರೇಸ್ ಆಗ್ಬಹುದು. ಇಂತಹ ಸಂದರ್ಭದಲ್ಲಿ ಈ ನಂಬರ್ ನಿಮಗೆ ಹೆಲ್ಪ್ ಮಾಡುತ್ತೆ. ಅದನ್ನ ನಾನೀಗ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ನೋಡಿ, ಈ ತರ ಒಂದು ಸಣ್ಣ ಚೀಟಿಯಲ್ಲಿ ಬರೆದ್ಬಿಟ್ಟು, ನಿಮ್ಮ ಪರ್ಸ್, ವ್ಯಾನಿಟಿ ಬ್ಯಾಗ್ ಇಂತಹ ಕಡೆಗಳಿಗೆ ಇಟ್ಕೋಬಹುದು. ನಂಬರ್ ಏನಪ್ಪಾ ಅಂತಂದ್ರೆ 4 4 4 4. ನಾಲ್ಕನ್ನ ನೀವು 4 ಸಲ ಬರಿಬೇಕಾಗತ್ತೆ. ನಾಲ್ಕನ್ನ 4 ಸಲ ಬರಿಬೇಕಾಗತ್ತೆ. ಆಮೇಲೆ ಓಂ ರಂ ರಾಹುವೇ ನಮಃ ಅಂತ ಅದ್ರ ಕೆಳಗಡೆ ಬರಿಬೇಕು. ನಾನಿಲ್ಲಿ ನಿಮಗೆ ದೊಡ್ಡ ಚೀಟಿಯಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಬಟ್ ಅದನ್ನ ನೀವು ಸಣ್ಣ ಚೀಟಿಯಲ್ಲಿ ಬರೆದು ಪರ್ಸ್, ವ್ಯಾನಿಟಿ ಬ್ಯಾಗ್ ಅಥವಾ ನಿಮ್ಮ ಅಂದ್ರೆ ನಿಮ್ ಜೊತೆಗಿರ್ಬೇಕು. ನೀವು ಪುರುಷರಾಗಿದ್ರೆ ಜೇಬಲ್ಲಿ ಇಟ್ಕೋಬಹುದು, ಸ್ತ್ರೀಯರಾಗಿದ್ರೆ ವ್ಯಾನಿಟಿ ಬ್ಯಾಗ್ ಅಲ್ಲಿ ಕೂಡ ಇಟ್ಕೋಬಹುದು. ಇದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಪ್ರತಿ ಬುಧವಾರದ ದಿನ ನೋಡಿ, ನಾನು ಕ್ಲೀನ್ ಆಗಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಯಾವ ಬಣ್ಣದ ಪೆನ್ನಲ್ಲಾದ್ರೂ ಬರಿಬಹುದು, ಇಂಥದ್ದೇ ಬಣ್ಣದ ಪೆನ್ನಲ್ಲಿ ಬರಿಬೇಕು ಅನ್ನೋ ಕಂಡೀಷನ್ ಇಲ್ಲ. ಆದರೆ 4 4 4 4 ರಾಹುವಿಗೆ ಸಂಬಂಧಪಟ್ಟ ನಂಬರ್, ಓಂ ರಂ ರಾಹುವೇ ನಮಃ ಮಂತ್ರ ಕಂಪಲ್ಸರಿ ಬರಿಬೇಕು. ಕೆಳಗಡೆ ಬರೆದ್ಬಿಟ್ಟು ಇದನ್ನ ಪುರುಷರಾದ್ರೆ ಜೇಬಲ್ಲಿ, ಸ್ತ್ರೀಯರಾದ್ರೆ ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೋಬೇಕು. ಯಾವಾಗ? ಪ್ರತಿ ಬುಧವಾರ ಬರಿಬೇಕು. ಪ್ರತಿ ಬುಧವಾರ ಬರೆದ್ಬಿಟ್ಟು ಇದನ್ನೇನ್ ಮಾಡಿ ಮಡಚ್ಬಿಡಿ. ನೋಡಿ, ಈ ತರ ಮಡಚ್ಬಿಟ್ಟು ನಿಮ್ಮ ಜೇಬಲ್ಲಿ ಇಟ್ಕೊಂಡ್ಬಿಡ್ಬೇಕು ಅಥವಾ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೋಬೇಕು. ಈ ಬುಧವಾರ ಬರೆದು ಇಟ್ಕೊಂಡ್ರ ನೆಕ್ಸ್ಟ್ ಬುಧವಾರ ಬರೋವರೆಗೂ ಕಾಯ್ಬೇಕು. ಕಾದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಬುಧವಾರ ದಿವಸ ಹಳೆ ಚೀಟಿಯನ್ನ ಹರಿದ್ಬಿಟ್ಟು ಯಾವ್ದಾದ್ರೂ ಮರದ ಕೆಳಗಡೆ ಹಾಕಿ ಮತ್ತೆ ಮುಂದಿನ ಬುಧವಾರ ಮತ್ತೆ ನೀವೇನ್ ಮಾಡ್ಬೇಕಾಗತ್ತೆ, ಹೊಸ ಚೀಟಿ ತಗೊಂಡು 4 4 4 4 ಓಂ ರಂ ರಾಹುವೇ ನಮಃ ಅಂತ ಬರಿಬೇಕು. ಬರೆದು ಚೀಟಿಯನ್ನ ನೀವು ಜೇಬಲ್ಲೋ ವ್ಯಾನಿಟಿ ಬ್ಯಾಗಲ್ಲೋ ಇಟ್ಕೋಬೇಕು. ಈ ತರ ಮಾಡೋದ್ರಿಂದ ನಿಮಗೆ ಅತ್ಯದ್ಭುತವಾದಂತಹ ರಿಸಲ್ಟ್ ಸಿಗುತ್ತೆ. ನಾನೇನೇನು ಹೇಳಿದೀನಿ ಅದರಿಂದ ಎಲ್ಲಾ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ ನಿಮಗೆ. ಜೀವನದಲ್ಲಿ ದುತ್ ಅಂತ ಹೇಳಿ ಕಷ್ಟ ಎದುರುಗಡೆ ಬಂದ್ ನಿಂತು ಬಿಡುತ್ತೆ, ಏನ್ ಮಾಡ್ಬೇಕು ತೋಚಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಈ 4 4 4 4 ಓಂ ರಂ ರಾಹುವೇ ನಮಃ ಈ ಮಂತ್ರ ಬರೆದ್ಬಿಟ್ಟು ಜೇಬಲ್ಲಿ, ಆದ್ರೆ ಕಂಡೀಷನ್ ಏನಪ್ಪಾ ಅಂದ್ರೆ ಈ ಚೀಟಿ ಒಂದೇ ವಾರ ನಿಮ್ ಜೇಬಲ್ಲಿ ಇರ್ಬೇಕು. ಈ ಬುಧವಾರ ಬರ್ದು ಇಟ್ಕೊಂಡ್ರ ನೆಕ್ಸ್ಟ್ ಬುಧವಾರ ಬರ್ತಿದ್ದಂಗೆ ಹಳೆ ಚೀಟಿಯನ್ನ ಹರಿದ್ಬಿಟ್ಟು ಮರದ ಕೆಳಗಡೆ ಹಾಕಿ ಹೊಸ ಚೀಟಿಯಲ್ಲಿ ಮತ್ತೆ 4 4 4 4 ಬರೆಯೋದು, ಕೆಳಗಡೆ ಓಂ ರಂ ರಾಹುವೇ ನಮಃ ಬರೆಯೋದು, ಜೇಬಲ್ಲಿ ಇಟ್ಕೊಳ್ಳೋದು. ಬುಧವಾರ ಬರ್ತಿದ್ದಂಗೆ ಮತ್ತೆ ಹಳೆ ಚೀಟಿ ಹರಿಯೋದು, ಮರದ ಕೆಳಗಡೆ ಹಾಕೋದು, ಹೊಸ ಚೀಟಿ ಬರೆಯೋದು. ಇದನ್ನ ರಿಪೀಟ್ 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 ಮಾಡ್ತಾ ಹೋಗ್ಬೇಕು. ಆದಷ್ಟು ಶೀಘ್ರ ಒಂದು ಅತಿ ಕಡು ಕಷ್ಟ, ಕಠಿಣ ಅಂದ್ರೆ ಈ ಸಮಸ್ಯೆಗೆ ಅಂದ್ರೆ ಆನ್ಸರೇ ಇಲ್ಲ, ಅಷ್ಟು ಕಷ್ಟಕರವಾದಂತಹ ಒಂದು ಸಮಸ್ಯೆ ಬಂದ್ ನಿಂತಿದೆ ಅಂದ್ರೆ ಜೀವನದಲ್ಲಿ ಅಂಥದ್ದಕ್ಕೆ ಆನ್ಸರ್ ಕೊಡುವಂತಹ ಮ್ಯಾಜಿಕ್ ನಂಬರ್ ಇದು. ಇದನ್ನು ಮಾಡಿ ಜೀವನದಲ್ಲಿ ಬಂದಂತ ಅತಿ ಕಡು ಕಠಿಣ, ಅತ್ಯಂತ ಕಠಿಣ ಕಷ್ಟದಿಂದ ಕೂಡ ಹೊರಗಡೆ ಕರ್ಕೊಂಡ್ ಬರುತ್ತೆ. ಇದನ್ನು ಮಾಡಿ ನಿಮ್ಮ ಮುಕ್ತವಾದಂತ ಕಮೆಂಟ್ ಅನ್ನ ಹೇಳಿ, ಗುರುಗಳೇ ಇದನ್ನು ಹೇಳಿದ್ರಿ, ಹೌದು ನಮಗೆ ಅತಿ ಕಠಿಣವಾದಂತ ಕಠಿಣ ಕಷ್ಟ ಇತ್ತು, ಅದರಿಂದ ಈ ಒಂದು ಮ್ಯಾಜಿಕ್ ನಂಬರ್ ನಮ್ಮನ್ನ ಹೊರಗಡೆ ಕರ್ಕೊಂಡ್ಬರ್ಲಿಕ್ಕೆ ಸಹಾಯ ಮಾಡಿದೆ, ಇದೊಂದು ಚಮತ್ಕಾರವೇ ನಡೆದಿದೆ ಅಂತ ದಯಮಾಡಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇದನ್ನ ನೀವು ಫೀಲ್ ಮಾಡಿ, ಫೀಲ್ ಮಾಡಿ ಆಮೇಲೆ ಮುಕ್ತವಾಗಿ ಹೇಳಿ, ಇದರಲ್ಲಿ ಯಾವ ಹರಿಬರಿನೂ ಇಲ್ಲ. ಸೊ ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. jeeth media network ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಒಂದು ಅಡುಗೆ ವಾಹಿನಿಯನ್ನ ಮಾಡಿದ್ದಾರೆ. ಅದೆಲ್ಲಿ ಬರುತ್ತೆ ಅಂತ ಕೇಳ್ತೀರಾ? jeeth media ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಟ್ಯಾಬ್ ಇದೆ. ಸೊ ಅದನ್ನು ಒತ್ತಿದ್ರೆ ಅಲ್ಲಿ ಅವರು ರುಚಿ ಶುಚಿಯಾದ ಅಡಿಗೆಗಳನ್ನು ಮಾಡ್ತಾರೆ. ಯಾವುದೇ ರೀತಿಯ ಅಜಿನೋಮೋಟೋ ಆಗ್ಲಿ, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ನೀವು ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಮನೆಯಲ್ಲಿ ಸ್ಮಿತಾಸ್ ಕಿಚನ್ ವಾಹಿನಿಯ ರೆಸಿಪಿಯನ್ನ ಫುಡ್ ಸವಿರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹ ಮಾಡಿ. ಅದೇ ರೀತಿ ನನ್ನ ಜೊತೆಗೆ ನೀವು ನೇರವಾಗಿ ದೂರವಾಣಿಯಲ್ಲಿ ಮಾತಾಡಬಹುದು. ನಂಬರ್ ತಗೊಳ್ಳಿ, 9686394166. ಈ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಿ. ಆಮೇಲೆ ಅದಕ್ಕೆ ವಾಟ್ಸಪ್ ಫೆಸಿಲಿಟಿ ಇದೆ. ಆ ವಾಟ್ಸಪ್ಪಿಗೆ sudhindra deshpande ಗುರುಗಳು ಅಂದ್ರೆ ನನ್ನ ಜೊತೆಗೆ ಮಾತಾಡಬೇಕು ಅಂತ ಹೇಳಿ ಮೆಸೇಜ್ ಮಾಡಿ. ನಮ್ಮ ಆಫೀಸಿಂದ ನಿಮ್ಗೆ ಕರೆ ಬರುತ್ತೆ. 10-20 ನಿಮಿಷದ, 25-30 ನಿಮಿಷದ ಸ್ಲಾಟ್ ಇರುತ್ತೆ. ನಿಮ್ಗೆ ಯಾವ ಸ್ಲಾಟ್ ಬೇಕೋ ಆ ಸ್ಲಾಟ್ ಅಲ್ಲಿ ಅವ್ರು ನಮ್ಮೊಂದಿಗೆ ಕನೆಕ್ಟ್ ಮಾಡ್ತಾರೆ. ಇದು ಪೇಡ್ ಕನ್ಸಲ್ಟೇಷನ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ವಿಶೇಷ ವಾಹಿನಿಯ ಕಾರ್ಯಕ್ರಮ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮ ನೋಡಿದ ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.